ಸಿಂಧು ತುಂಬಾನೇ ಭಯಪಡ್ತಿದ್ಲು. ಆಗ ರಮ್ಯಾ ಸಿಂಧುನ ನೋಡಿ, ಏನ್ ಸಿಂಧು, ಯಾಕೆ ಭಯಪಡ್ತಾ ಇದ್ದೀಯಾ? ಏನಾಯ್ತು? ಇವತ್ತೇನಾದ್ರೂ ನೀನು ಹೋಮ್ವರ್ಕ್ ಮಾಡ್ಲಿಲ್ವಾ? ಇಲ್ಲ, ನಾನ್ ಹೋಮ್ವರ್ಕ್ ಮಾಡಿದೀನಿ, ಆದ್ರೆ ನೋಟ್ಸ್ನ ಮನೇಲಿಟ್ಟಿದ್ದೀನಿ. ಟೀಚರ್ ಜೊತೆ ಹೇಳಿದ್ರೆ ಏನ್ ಹೇಳ್ತಾರೋ ಅಂತ ಭಯ ಆಗ್ತಿದೆ. ನಾನ್ ಕೂಡ ಅರ್ಜೆಂಟಲ್ಲಿ ಮರ್ತ್ಬಿಟ್ ಬಂದಿದ್ದೀನಿ, ಅದಕ್ಕೆ ನನಗೂ ಕೂಡ ಭಯ ಆಗ್ತಿದೆ, ಏನ್ ಮಾಡ್ತಾರೋ ಅಂತ. ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ದಾಗ ಟೀಚರ್ ಬಂದ್ರು. ಟೀಚರ್ ಬರ್ತಾ ಇರುವಾಗನೇ, ಇವತ್ತು ಯಾರ್ ಹೋಮ್ವರ್ಕ್ ಮಾಡಿಲ್ಲ ಅವರು ಮರ್ಯಾದೆಯಿಂದ ಎದ್ದು ನಿಂತ್ಕೊಳ್ಳಿ. ಟೀಚರ್ ಹೇಳಿದ ತಕ್ಷಣ ರಮ್ಯಾ ಮತ್ತು ಸಿಂಧು ಇಬ್ಬರು ಎದ್ದು ನಿಂತ್ರು. ಕೃಷ್ಣ, ನೀನೋಗಿ ಒಂದು ಹಗ್ಗ ತಗೊಂಬಂದು ಇವರ ಜುಟ್ಟಿಗೆ ಕಟ್ಟಿ ಆ ಫ್ಯಾನಲ್ಲಿ ನೇತಾಕು. ಆ ಮಾತು ಕೇಳಿದಾಗ ಅವರಿಬ್ಬರು ತುಂಬಾನೇ ಭಯಪಟ್ರು. ಬೇಡ ಮೇಡಮ್, ಬೇಡ ಹಾಗೆ ಅಂತ ಬೇಡಿಕೊಂಡ್ರು. ಕೃಷ್ಣ ಕೂಡ ತುಂಬಾನೇ ಬೇಡಿಕೊಂಡ. ಕೃಷ್ಣ, ನಾನ್ ಹೇಳಿದ್ ನಿಂಗ್ ಅರ್ಥ ಆಗಿಲ್ವಾ? ನಾನ್ ಹೇಳಿದಂಗೆ ಮಾಡು. ಹೀಗೆ ಕೃಷ್ಣ ಟೀಚರ್ ಹೇಳಿದ ತಕ್ಷಣ ಹಗ್ಗನ ತೆಗೆದುಕೊಂಡು ಬಂದು ಅವರಿಬ್ಬರ ಕೂದಲಿಗೆ ಕಟ್ಟಿ ಉಳಿದ ಹಗ್ಗವನ್ನು ಫ್ಯಾನಲ್ಲಿ ಕಟ್ಟಿಬಿಟ್ಟ. ಅವರಿಬ್ಬರು ಕೂಡ ಜೋರಾಗಿ ಕಿರ್ಚ್ಕೊಳ್ತಾ ಇದ್ರು. ಹೀಗೆ ಅರ್ಧ ಗಂಟೆ ಅವರನ್ನು ಹಾಗೆ ನಿಲ್ಲಿಸಿದ ನಂತರ, ಅವರಿಬ್ರು ಇವತ್ತು ಕೆಳಗ್ ಕೂತ್ಕೋಬೇಕು, ನಾಳೆಯಿಂದ ಹೀಗೆ ಮಾಡಿದ್ರೆ ಪ್ರತಿದಿನ ಹೀಗೇನೆ ಮಾಡ್ಬೇಕು. ಹೀಗೆ ಅವರಿಬ್ಬರು ತುಂಬಾನೇ ಭಯಪಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಟೀಚರ್ ಹೊರಟೋದ್ರು. ಟೀಚರ್ ಹೋದ ನಂತರ ಸಿಂಧು ಮತ್ತು ರಮ್ಯಾನ ಅಲ್ಲಿರುವವರು ಸಮಾಧಾನ ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಟೀಚರ್ ಕ್ಲಾಸ್ ರೂಮಿಗೆ ಬರುವಾಗ ಯಾರೂ ಕೂಡ ಅಲ್ಲಿ ಇರ್ಲಿಲ್ಲ. ಮಕ್ಕಳೆಲ್ಲ ಎಲ್ಲೋದ್ರು? ಕ್ಲಾಸಿಗೆ ಕೂಡ ಟೈಮ್ ಆಯ್ತು. ಹೀಗೆ ಮಕ್ಕಳನ್ನು ನೋಡಿದ್ರು. ಮಕ್ಕಳೆಲ್ಲ ಗ್ರೌಂಡಲ್ಲಿ ಆಟ ಆಡುವುದನ್ನು ನೋಡಿ ತುಂಬಾನೇ ಕೋಪಪಟ್ಟು ಅವರನ್ನು ಕರೆದ್ರು. ಏಯ್, ಮರ್ಯಾದೆಯಿಂದ ಕ್ಲಾಸ್ ರೂಮಿಗೆ ಬನ್ನಿ, ಯಾರ್ ನಿಮ್ನ ಆಟ ಆಡ್ಲಿಕ್ಕೆ ಬಿಟ್ಟಿದ್ದು? ಅವರೆಲ್ಲರೂ ತುಂಬಾ ಭಯದಿಂದ ಕ್ಲಾಸ್ ರೂಮಿಗೆ ಬಂದ್ರು. ಟೀಚರ್ ಕೂಡ ಕ್ಲಾಸ್ ರೂಮಿಗೆ ಬಂದ್ರು. ಮಕ್ಕಳೆಲ್ಲ ತುಂಬಾ ಭಯಪಡ್ತಾ ಇದ್ರು. ಏನ್ ಮಕ್ಳೇ, ಯಾಕೆ ನೀವೆಲ್ಲ ಕ್ಲಾಸ್ ರೂಮಿಗೆ ಬರದೆ ಗ್ರೌಂಡಲ್ಲಿ ಆಟ ಆಡ್ತಾ ಇದ್ರಿ? ಯಾರ್ ಹೇಳಿದ್ರು ನಿಮ್ಗೆ? ನಿಜ ಹೇಳದಿದ್ರೆ ಪನಿಷ್ಮೆಂಟ್ ಕೊಡ್ತೀನಿ. ಪ್ರಿನ್ಸಿಪಲ್, ಇವತ್ ನೀವು ಬರೋದಿಲ್ಲ ಅಂತ ಹೇಳಿ ನಮ್ನ ಆಟಾಡ್ಲಿಕ್ಕೆ ಅವರೇ ಬಿಟ್ಟಿದ್ದು. ಅವರು ಹಾಗೆ ಹೇಳಿದ್ರೆ ನಿಮ್ಗೆ ಬುದ್ಧಿ ಇಲ್ವಾ? ಸರಿಯಾಗಿ ಕೂತ್ಕೊಂಡು ಓದೋದ್ನ ಬಿಟ್ಬಿಟ್ಟು ಏನ್ ಆಟ? ಎಕ್ಸಾಮ್ ಬೇರೆ ಬರ್ತಾ ಇದೆ ತಾನೇ? ಈ ಸಲ ಎಕ್ಸಾಮಲ್ಲಿ ಯಾರಿಗೆ ಕಡಿಮೆ ಮಾರ್ಕ್ಸ್ ಸಿಗುತ್ತೋ ಅವರಿಗೆ ಪನಿಷ್ಮೆಂಟ್ ಜೋರಾಗಿ ಇರುತ್ತೆ. ನನ್ ಬಗ್ಗೆ ಗೊತ್ತಿದ್ದು ನೀವೆಲ್ಲ ಇಷ್ಟೊಂದು ತಪ್ಪು ಮಾಡಿದೀರಾ ಅಂದ್ರೆ ನನ್ನ ಪಿರಿಯಡಲ್ಲಿ ನೀವೆಲ್ರೂ ಬೆಂಚ್ ಮೇಲೆ ನಿಂತ್ಕೊಂಡೇ ಪಾಠ ಕೇಳಿ. ಇದೇ ಇವತ್ತಿನ ನಿಮ್ಗೆ ಪನಿಷ್ಮೆಂಟ್. ಹಾಗೆ ಹೇಳಿದಾಗ ಅವರೆಲ್ಲರೂ ಕೂಡ ಟೇಬಲ್ ಮೇಲೆ ನಿಂತ್ಕೊಂಡು ಪಾಠ ಕೇಳಿದ್ರು. ಅವರಿಗೆಲ್ಲ ಕಾಲು ತುಂಬಾ ನೋವಾಗ್ತಿತ್ತು. ಟೀಚರ್, ನಮ್ಮಿಂದ ಈ ಕಾಲ್ ನೋವ್ನ ತಡ್ಕೊಳಕ್ಕಾಗ್ತಿಲ್ಲ, ಇಲ್ಲೇ ತುಂಬಾ ಹೊತ್ತು ನಿಲ್ಲಿಕ್ಕಾಗ್ತಾ ಇಲ್ಲ. ಟೀಚರ್, ಬೇಕಂದ್ರೆ ನಮ್ನ ಹೊಡೀರಿ ಬಡೀರಿ, ಅದ್ನ ಬಿಟ್ಟು ಈ ರೀತಿ ಪನಿಷ್ಮೆಂಟ್ನ ಕೊಡ್ಬೇಡಿ ಟೀಚರ್. ಏನ್ ಮಾಡ್ಬೇಕು ಮಾಡ್ಬಾರ್ದು ಅಂತ ನನಗ್ ಗೊತ್ತು. ನನಗೇನೆ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀರಾ? ನನಗೆ ಎಲ್ಲಾನು ಗೊತ್ತು. ಹೀಗೆ ತುಂಬಾ ಕಠಿಣವಾಗಿ ಅವರನ್ನು ನೋಡ್ಕೊಂಡೇ ಇದ್ರು.
ಕ್ಲಾಸ್ ಮುಗಿದ ತಕ್ಷಣ ಅವರೆಲ್ಲರೂ ಬೆಂಚಲ್ಲಿ ಕೂತ್ಕೊಂಡ್ರು. ಆ ನಂತರ ಒಬ್ಬರಿಗೊಬ್ಬರು ನೋಡ್ಕೊಂಡು ಮಾತಾಡ್ಕೊಂಡು, ಮುಂದಿನ ವರ್ಷ ನಾನು ಈ ಸ್ಕೂಲಲ್ಲಿ ಓದೋದಿಲ್ಲ, ನನ್ನ ತಂದೆ ತಾಯಿಗೆ ಹೇಳ್ತೀನಿ, ಸತ್ರು ಸಾಯ್ತೀನಿ ಹೊರ್ತು ಇಲ್ಲಿ ಓದೋದಿಲ್ಲ ಅಂತ. ಒಂದು 10-15 ದಿನ ಕಣ್ಮುಚ್ಕೊಂಡು ಪಾಠ ಕೇಳ್ಬಿಟ್ರೆ ಈ ಸ್ಕೂಲು ಇಲ್ಲಿಗೆ ಮುಗ್ದೇ ಹೋಗುತ್ತೆ. ನಾನು ಕೂಡ ನಮ್ಮ ಮನೇಲಿ ಹೇಳ್ತೀನಿ, ನಾನು ಇನ್ನೂ ಈ ಸ್ಕೂಲಿಗೆ ಬರಲ್ಲ ಅಂತ. ಹೀಗೆ ಅವರೆಲ್ಲರೂ ಒಬ್ಬರಿಗೊಬ್ಬರು ಮಾತಾಡ್ಕೊಳ್ತಾ ಇದ್ರು. ಹೀಗೆ ಅಲ್ಲಿ ಓದ್ತಾ ಇರುವ ಮಕ್ಕಳೆಲ್ಲ ಮುಂದಿನ ವರ್ಷ ಅಲ್ಲಿ ಓದೋದಿಲ್ಲ ಅಂತ ತೀರ್ಮಾನ ಮಾಡಿದ್ರು. ಸ್ವಲ್ಪ ದಿನಗಳಲ್ಲಿ ಪರೀಕ್ಷೆ ಪೂರ್ತಿಯಾಯಿತು. ಹೀಗೆ ಎಲ್ಲರೂ ಪರೀಕ್ಷೆ ಬರೆದ್ರು. ಆ ನಂತರ ಬೇಸಿಗೆ ರಜೆ ಕೂಡ ಬಂತು. ಮಕ್ಕಳೆಲ್ಲ ಮನೆಯಲ್ಲೇ ಇದ್ಕೊಂಡು ಆಟ ಆಡ್ಕೊಂಡು ಸಂತೋಷವಾಗಿ ಇದ್ರು. ಮಕ್ಕಳೆಲ್ಲ ಶಾಲೆಯಲ್ಲಿ ನಡೆಯುವ ವಿಚಾರವನ್ನು ಅವರವರ ತಂದೆ ತಾಯಿ ಜೊತೆ ಹೇಳಿದ್ರು. ಅವರು ಆ ಮಾತನ್ನು ಕೇಳಿ ತುಂಬಾನೇ ಭಯಪಟ್ರು. ಸಿಂಧುವಿನ ತಾಯಿ, ಹಾಗಾದ್ರೆ ಇಷ್ಟು ದಿನ ಆ ಟೀಚರ್ ಹಾಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಯಾಕೆ ಹೇಳಲಿಲ್ಲ? ನಾವು ಅವ್ರ ಜೊತೆ ಕೇಳಿರ್ತೀವಲ್ವಾ? ಶಾಲೆಯಲ್ಲಿ ನಡೆಯುವ ವಿಚಾರವನ್ನು ಮನೆಗೆ ಹೋಗಿ ಹೇಳಿದ್ರೆ ನಮ್ನ ಸುಮ್ನೆ ಬಿಡೋದಿಲ್ಲ ಅಂತ ಟೀಚರ್ ನಮಗೆ ಭಯಪಡಿಸಿದ್ರು. ಮಾತು ಕೇಳಿ ಪೇರೆಂಟ್ಸ್ ಎಲ್ಲ ಬೇರೆ ಸ್ಕೂಲಲ್ಲಿ ಸೇರಿಸ್ತೀವಿ ಅಂತ ಹೇಳಿದ್ರು. ಆ ಮಾತು ಕೇಳಿ ಅವರು ತುಂಬಾ ಸಂತೋಷಪಟ್ರು. ಹೀಗೆ ಫ್ರೆಂಡ್ಸ್ ಎಲ್ಲ ಒಂದೇ ಕಡೆ ಸೇರಿ ಎಲ್ಲರೂ ಬೇರೆ ಸ್ಕೂಲು ಸೇರೋದು ಅಂತ ತುಂಬಾ ಸಂತೋಷದಿಂದ ಎಂಜಾಯ್ ಮಾಡ್ಕೊಂಡಿದ್ರು. ಹೀಗೆ ಆ ಮಕ್ಕಳು ಕೂಡ ಅವರವರ ತಂದೆ ತಾಯಿ ಜೊತೆ ಹೇಳಿದ್ದೀವಿ, ಅವರು ಕೂಡ ಬೇರೆ ಸ್ಕೂಲಲ್ಲಿ ಸೇರಿಸಲು ಒಪ್ಪಿದ್ದಾರೆ ಅಂತ ಹೇಳ್ಕೊಂಡು ತುಂಬಾ ಸಂತೋಷ ಪಡ್ತಾ ಇದ್ರು. ಬೇಸಿಗೆ ಕಾಲ ರಜೆ ಪೂರ್ತಿಯಾಯಿತು. ಪ್ರಿನ್ಸಿಪಲ್ ಶಾಂತಕುಮಾರ್ ಟೀಚರ್ನೆಲ್ಲ ಕರೆದ್ರು. ಟೀಚರ್ಸ್ ಎಲ್ರೂ ಅಲ್ಲಿಗೆ ಬಂದ್ರು. ವರ್ಷ ತುಂಬಾ ಮಕ್ಕಳು ನಮ್ಮ ಸ್ಕೂಲ್ ಬೇಡ ಅಂತ ಬಿಟ್ಟೋಗ್ಬಿಟ್ರು. ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ. ಈ ಸಲ ಮಕ್ಕಳಿಗೆ ಮಾರ್ಕ್ ಕೂಡ ಜಾಸ್ತಿ ಬಂದಿದೆ. SSLC result ಅಲ್ಲಿ ಕೂಡ ನಮ್ಮ ಸ್ಕೂಲ್ ಮೊದಲನೇ ಸ್ಥಾನದಲ್ಲಿದೆ. ಆದ್ರೆ ಯಾರು ಕೂಡ ಈ ಸ್ಕೂಲಲ್ಲಿ ಜಾಯಿನ್ ಆಗ್ಲಿಕ್ಕೆ ಇಷ್ಟಪಡ್ತಿಲ್ಲ. ತಪ್ಪು ಎಲ್ಲಿ ನಡೆದಿದೆ ಅಂತ ನೀವು ತಿಳ್ಕೋಬೇಕು. ನಿಮ್ ಜೊತೆ ಸೇರಿ ನಾನು ಕೂಡ ನಿಮ್ ಜೊತೆ ಬರ್ತೀನಿ. ಅದಕ್ಕೆ ಅಲ್ಲಿರುವ ಟೀಚರ್ ಎಲ್ಲ ಸರಿ ಅಂತ ಹೇಳಿದ್ರು. ಪ್ರಿನ್ಸಿಪಲ್ ಪೇರೆಂಟ್ಸ್ ಜೊತೆ ಹೋಗಿ ಮಾತನಾಡಿದಾಗ ಎಲ್ಲ ಪೇರೆಂಟ್ಸ್ ಒಂದೇ ರೀತಿ ಮಾತಾಡಿದ್ರು. ನಿಮ್ಮ ಸ್ಕೂಲಲ್ಲಿರುವ ಅಂಜಲಿ ಟೀಚರ್ ಮಕ್ಕಳನ್ನ ಹೊಡಿತಾ ಇದ್ದಾರೆ, ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ಅಂತ, ತುಂಬಾ ಕಠಿಣಕರವಾದ ಪನಿಷ್ಮೆಂಟ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ದಾಗ ಅಲ್ಲಿರುವವರೆಲ್ಲ ತುಂಬಾ ಆಶ್ಚರ್ಯಪಟ್ರು. ಹೀಗೆ ಅಲ್ಲೇ ಇದ್ದ ಅಂಜಲಿ ಟೀಚರ್, ಇಲ್ ನೋಡಿ, ನಾನು ಪನಿಷ್ಮೆಂಟ್ ಕೊಡ್ತಾ ಇದ್ದೆ, ಆದ್ರೆ ಅಷ್ಟೊಂದು ಕಠಿಣವಾಗಿ ಪನಿಷ್ಮೆಂಟ್ ಕೊಡ್ಲಿಲ್ಲ. ನಾನು ಮಾಡಿದ್ದೆಲ್ಲ ಅವರ ಒಳ್ಳೇದಕ್ಕೋಸ್ಕರ ಮಾತ್ರನೇ. ನಿಮ್ಮ ಮಕ್ಕಳು ಚೆನ್ನಾಗಿದ್ರೆ ನಿಮಗೆ ತಾನೇ ಉಪಯೋಗ, ನಮಗೇನಿಲ್ವಲ್ಲ. ನಾನು ಅವರಿಗೆ ಸ್ವಲ್ಪ ಭಯ ಒಡ್ಲಿಕ್ಕೇನೆ ಹಾಗೆ ಮಾಡಿದ್ದು. ಅಲ್ಲಿ ಇರುವವರೆಲ್ಲ ಆ ಟೀಚರ್ ಮೇಲೆ ತುಂಬಾನೇ ಕೋಪದಲ್ಲಿದ್ರು. ತಪ್ಪು ಮಾಡಿದ್ದಲ್ದೆ ಎಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೀರಾ? ಮರ್ಯಾದೆಯಿಂದ ಎಲ್ರೂ ಇಲ್ಲಿಂದ ಹೊರಟೋಗಿ, ಇಲ್ಲದಿದ್ರೆ ನಿಮ್ ಮೇಲೆ ಇರುವ ಕೋಪದಲ್ಲಿ ನಾವು ನಿಮ್ನ ಹೊಡೆದೇ ಬಿಡ್ತೀವಿ. ಹಾಗೆ ಹೇಳಿದಾಗ ಅಂಜಲಿ ಟೀಚರ್ ಅಲ್ಲಿಂದ ಹೆದರ್ಕೊಂಡು ಹೋಗೇ ಬಿಟ್ರು. ಹೀಗೆ ಎಲ್ಲರೂ ಸರಾಸರಿಯಾಗಿ ಅಲ್ಲಿಂದ ಹೊರಟು ಸ್ಕೂಲಿಗೇನೆ ಹೋದ್ರು.
ನೀವು ಮಾಡಿದ ಕೆಲ್ಸದಿಂದ ಈ ವರ್ಷ ನಮ್ಮ ಸ್ಕೂಲಿಗೆ ಅಡ್ಮಿಷನ್ನೇ ಕ್ಯಾನ್ಸಲ್ ಆಗಿದೆ. ನಮ್ಮ ಸ್ಕೂಲಲ್ಲಿ ಓದುವ ಮಕ್ಕಳು ನಿಮ್ಮ ಮಕ್ಕಳ ಹಾಗೆ ತಾನೇ? ಅವರಿಗೆ ಈ ರೀತಿ ನೀವು ಟಾರ್ಚರ್ ಕೊಟ್ರೆ ಯಾವ ಮಕ್ಕಳಾದ್ರೂ ನಮ್ಮ ಸ್ಕೂಲಿಗೆ ಬರ್ತಾರಾ? ನಮ್ಮ ಸ್ಕೂಲಿಗೆ ಕೆಟ್ಟ ಹೆಸರು ಬಂದಿದೆ. ನಿಮ್ನ ಹಾಸ್ಪಿಟಲಿಗೆ ಸೇರ್ಸ್ಬೇಕಾ ಏನು? ಸರ್, ನನ್ನನ್ನು ಕ್ಷಮಿಸಿ. ನನ್ನಿಂದ ಹೀಗೆ ಸ್ಕೂಲಿಗೆ ಕೆಟ್ಟ ಹೆಸರು ಬರುತ್ತೆ, ಮಕ್ಕಳು ಹೀಗೆ ಬರದೇ ಹೋಗ್ತಾರೆ ಅಂತ ನಾನು ಸ್ವಲ್ಪ ಕೂಡ ಆಲೋಚನೆ ಮಾಡ್ಲಿಲ್ಲ. ನಾನು ಒಂದೇ ಆಲೋಚನೆ ಮಾಡಿದ್ದು, ಮಕ್ಕಳು ನನ್ನ ನೋಡಿ ಭಯಪಡಬೇಕು, ನನ್ನ ಮೇಲೆ ಇರುವ ಭಯದಿಂದ ಮಕ್ಕಳು ಓದ್ಬೇಕು ಅಂತ ಯೋಚನೆ ಮಾಡಿದ್ನೇ ಹೊರತು ಈ ರೀತಿ ಯೋಚನೆ ಮಾಡಿಲ್ಲ. ಪೇರೆಂಟ್ಸ್ ಮಕ್ಕಳ ಮೇಲೆ ಯಾವಾಗ್ಲೂ ಪ್ರೀತಿಯಿಂದನೇ ಇರ್ತಾರೆ. ಆದ್ರೆ ಸ್ಕೂಲಲ್ಲಿ ಟೀಚರ್ ಒಂದು ಏಟು ಹೊಡೆದ್ರು ಅಂದಾಗ ಮಕ್ಕಳ ಒಳ್ಳೇದಕ್ಕೋಸ್ಕರ ಅಂತ ಅವರು ಸಮಾಧಾನ ಮಾಡ್ಕೋತಾರೆ. ಆದ್ರೆ ನೀವು ಇಷ್ಟೊಂದು ಟಾರ್ಚರ್ ಕೊಟ್ಟಾಗ ಯಾವ ತಂದೆ ತಾಯಿ ಒಪ್ಕೋತಾರೆ? ಅವರು ನಿಮ್ನ ಪಾಪ ನೋಡಿ ನಿಮ್ನ ಕ್ಷಮಿಸಿ ಬಿಟ್ಟಿದ್ದಾರೆ. ಇಲ್ಲದಿದ್ರೆ ನಿಮ್ ಮೇಲೆ ಇರುವ ಕೋಪದಿಂದ ಬೇಕಾದ್ರೆ ಅವ್ರು ನಿಮ್ನ ಒಡೆದು ಸಾಯಿಸ್ತಾ ಇದ್ರು. ಆ ಮಾತು ಕೇಳಿ ಅಂಜಲಿ ಟೀಚರ್ ತುಂಬಾನೇ ದುಃಖಪಟ್ರು. ನನ್ನಿಂದ ನಿಮಗೆ ತುಂಬಾನೇ ಲಾಸ್ ಆಗಿದೆ ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇನ್ಮುಂದೆ ನನ್ನ ಕೆಲ್ಸಕ್ಕೆ ನಾನು ರಿಸೈನ್ ಕೊಟ್ಟು ಇಲ್ಲಿಂದ ಹೋಗ್ತೀನಿ. ದುಃಖದಿಂದ ಅಲ್ಲಿಂದ ಹೊರಟೋದ್ರು. ಆ ಸ್ಕೂಲನ್ನು ಬಿಟ್ಟು ಆ ಮಕ್ಕಳೆಲ್ಲ ಯಾವ ಸ್ಕೂಲಿಗೆ ಜಾಯಿನ್ ಆಗಿದ್ದಾರೋ ಅದೇ ಸ್ಕೂಲಿಗೆ ಟೀಚರ್ ಆಗಿ ಮತ್ತೆ ಹೋದ್ರು. ಟೀಚರ್ ಕ್ಲಾಸಿಗೆ ಬರ್ತಾ ಇದ್ದಂಗೆ ಮಕ್ಕಳೆಲ್ಲ ದೂರದಿಂದಾನೇ ಅವರನ್ನು ನೋಡಿ, ಯಾವ ಟೀಚರ್ ಬೇಡ ಅಂತ ನಾವು ಆ ಸ್ಕೂಲ್ ಬಿಟ್ಟು ಇಲ್ಲಿಗೆ ಬಂದ್ವು, ಇಲ್ಲಿ ಕೂಡ ಅದೇ ಟೀಚರೇ ಬರ್ತಾ ಇದ್ದಾರೆ, ಇನ್ನು ಒಂದು ವರ್ಷ ನಮ್ಗೆ ಟಾರ್ಚರ್ ಕೊಡ್ತಾರೆ, ದೇವ್ರೇ ಕಾಪಾಡಪ್ಪ, ಹೀಗೆ ಭಯಪಟ್ಕೊಂಡು ಎದುರ್ತಾ ಇದ್ರು ಮಕ್ಕಳು. ಅಂಜಲಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ನೋಡಿ ಮಕ್ಳೇ, ನಿಮ್ಮಲ್ಲಿ ತುಂಬಾ ಜನರಿಗೆ ನನ್ನ ಗೊತ್ತಿಲ್ಲ, ಸ್ವಲ್ಪ ಜನಕ್ಕೆ ನನ್ನ ಗೊತ್ತಿರ್ಬೋದು. ಅದಕ್ಕೆ ನಾನು ನನ್ನ ಪರಿಚಯವನ್ನು ಮಾಡ್ಕೋತೀನಿ. ನನ್ನ ಹೆಸರು ಅಂಜಲಿ. ನಾನು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಟೀಚರ್, ಎರಡು ಕ್ಲಾಸ್ನ ನಾನೇ ತಗೊಳ್ತೀನಿ. ಆಗ ಅಲ್ಲಿ ಕೂತಿದ್ದ ಹಳೆಯ ಸ್ಟೂಡೆಂಟ್ಗಳೆಲ್ಲ ಎದ್ದು ನಿಂತು, ನಾವು ಈ ಸ್ಕೂಲ್ ಬಿಟ್ಟು ಹೋಗ್ಬೇಕು ಅಂತ ತಾನೇ ಇಲ್ಲಿಗೆ ಬಂದಿದ್ದೀರಾ? ನೀವು ನಮ್ಗೆ ಎಷ್ಟು ಹಿಂಸೆ ಕೊಡ್ತಾ ಇದ್ರಿ, ನಾವು ಪ್ರಿನ್ಸಿಪಲ್ ಹತ್ರ ಹೇಳ್ತೀವಿ ನೀವು ನಮಗೆ ಬೇಡ ಅಂತ. ನೋಡಿ ಮಕ್ಳೇ, ನೀವು ಸಣ್ಣ ಮಕ್ಕಳಾದ್ರೂ ನಿಮ್ ಜೊತೆ ನಾನು ಕ್ಷಮೆ ಕೇಳ್ಕೊಳ್ತಾ ಇದ್ದೀನಿ. ನಾನು ಹಾಗೆ ನಿಮ್ ಜೊತೆ ವರ್ತನೆ ಮಾಡಿರ್ಬಾರ್ದು. ಇನ್ ಮುಂದೆ ನಾನು ಸರಿಯಾಗಿ ನಡ್ಕೋತೀನಿ. ಈ ಸ್ಕೂಲಲ್ಲಿ ನಿಮ್ನ ಫೇವ್ರೆಟ್ ಟೀಚರ್ ಯಾರು ಅಂತ ಕೇಳಿದ್ರೆ ನೀವೆಲ್ಲ ನನ್ನ ಹೆಸರನ್ನೇ ಹೇಳ್ಬೇಕು. ಆ ರೀತಿ ನಡ್ಕೋತೀನಿ ನಾನು, ನೀವೆಲ್ಲರೂ ನೋಡ್ತಾ ಇರಿ. ಆ ಮಾತಿಗೆ ಮಕ್ಕಳೆಲ್ಲ ತುಂಬಾ ಸೈಲೆಂಟ್ ಆಗಿ ಕೂತಿದ್ರು. ಆ ನಂತರ ಅಂಜಲಿ ಟೀಚರ್ ಪಾಠ ಮಾಡಿ ಅಲ್ಲಿಂದ ಹೊರಟೋದ್ರು. ಹೀಗೆ ಮಕ್ಕಳೆಲ್ಲ ಟೀಚರ್ ಬಗ್ಗೆನೇ ಮಾತಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಟೀಚರ್ ಮಕ್ಕಳ ಜೊತೆ ತುಂಬಾ ಪ್ರೀತಿಯಿಂದ ಪಾಠ ಮಾಡ್ತಿದ್ರು. ಮಕ್ಕಳೆಲ್ಲ ಚೆನ್ನಾಗಿ ಓದಿಕೊಂಡು ಟೀಚರ್ ಮಾತನ್ನು ಕೇಳ್ತಾ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಆ ಸ್ಕೂಲಲ್ಲಿರುವ ಸ್ಟೂಡೆಂಟಿಗೆ ಎಲ್ಲರಿಗೂ ಅಂಜಲಿ ಟೀಚರ್ ಫೇವ್ರೆಟ್ ಟೀಚರ್ ಆದ್ರು. ಪೇರೆಂಟ್ಸ್ ಕೂಡ ಅಂಜಲಿ ಟೀಚರ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಿದ್ರು. ಅವರಲ್ಲಾದ ಬದಲಾವಣೆಗೆ ಅವರನ್ನು ತುಂಬಾನೇ ಹೊಗಳ್ತಾ ಇದ್ರು. ಕೆಲವು ದಿನಗಳ ಹಿಂದೆ ನಡೆದ ವಿಚಾರಕ್ಕೆ ಕ್ಷಮೆಯನ್ನು ಕೇಳಿದ್ರು. ನನ್ನ ಜೊತೆ ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ, ನನ್ನಿಂದನೂ ತಪ್ಪಾಗಿದೆ. ನನ್ನ ತಪ್ಪನ್ನು ನಾನು ಸರಿಪಡಿಸಿಕೊಂಡಿದ್ದೀನಿ. ಇನ್ ಮುಂದೆ ನಾನೀಗೆ ಮಾಡಲ್ಲ. ಪ್ರೀತಿಯಿಂದನೂ ಪಾಠ ಮಾಡ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಮಾತಿಗೆ ಮಕ್ಕಳು ಪೇರೆಂಟ್ಸ್ ಎಲ್ಲ ತುಂಬಾನೇ ಸಂತೋಷಪಟ್ರು. ಆ ವರ್ಷ ಸ್ಕೂಲಿಗೆ ಕೂಡ ಒಳ್ಳೆ ಹೆಸರು ಬಂತು.
ಒಂದು ಊರಿನಲ್ಲಿ ವೆಣ್ಣಿಲಾ, ಹರಿತಾ ಎನ್ನುವ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಕ್ಕ ತಂಗಿಯರು ಇದ್ರು. ಅಕ್ಕ 10ನೇ ತರಗತಿ ಓದಿದ್ಲು, ತಂಗಿ 9ನೇ ತರಗತಿ ಓದಿದ್ಲು. ಆಟದಲ್ಲಿ ಪಾಠದಲ್ಲಿ ಅಂತ ವೆಣ್ಣಿಲಾ ಮತ್ತು ಹರಿತಾ ಎಲ್ಲದರಲ್ಲೂ ಮುಂದೆ ಇದ್ರು. ತಂದೆ ತಾಯಿ ಅಜ್ಜಿ ಜೊತೆ ತುಂಬಾ ಸಂತೋಷವಾಗಿ ಮಾತಾಡ್ಕೊಂಡು ಆಟ ಆಡ್ತಾ ಇದ್ರು. ಒಂದು ದಿನ ಅವರ ತಂದೆ ತಾಯಿ ಏನೋ ಕೆಲ್ಸ ಇದೆ ಅಂತ ಪಕ್ಕದೂರಿಗೆ ಹೋಗುವಾಗ ಮನೆ ಕೆಲಸವನ್ನು ಅವರಿಗೆ ಒಪ್ಪಿಸಿ ಹೋದ್ರು. ವೆಣ್ಣಿಲಾ, ಹರಿತಾ, ನಾನು ತಂದೆ ಪಕ್ಕದೂರಿಗೆ ಕೆಲ್ಸದ ಮೇಲೆ ಹೋಗ್ತಾ ಇದ್ದೀವಿ. ಅಡುಗೆ ಮಾಡಿ ಅಜ್ಜಿಗೆ ಕೊಡಿ, ಟ್ಯಾಬ್ಲೆಟ್ ಎಲ್ಲ ಕೊಡ್ಬೇಕು, ಹುಷಾರು. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಸರಿ ಅಂತ ಹೇಳುವ ಹಾಗೆ ತಲೆಯನ್ನು ಆಡ್ಸಿದ್ರು. ಹರಿತಾ ಮನೆಯಲ್ಲಿ ಏನೇನ್ ಕೆಲ್ಸ ಇದೆ ಅಂತ ನೋಡ್ತಾ ಇದ್ದಾಗ ವೆಣ್ಣಿಲಾ ಕೆಲ್ಸದಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಏನಾದ್ರೂ ಒಂದು ಕಾರಣ ತಂಗಿ ಜೊತೆ ಹೇಳಿ ಹೋಗಿ ಮಲ್ಕೊಳ್ಳೋಣ ಅನ್ಕೊಂಡಿದ್ಲು. ಹೀಗೆ ಹರಿತಾ ಕೆಲ್ಸವನ್ನ ಹಂಚಿಕೊಂಡು ಮಾಡೋಣ ಅಂತ, ಅಕ್ಕ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ನೀನು ಅಡಿಗೆ ಮಾಡು. ಕೆಲ್ಸದ ಕಳ್ಳಿಯಾದ ವೆಣ್ಣಿಲಾ ಆ ಕೆಲ್ಸದಿಂದ ತಪ್ಪಿಸ್ಕೊಳ್ಳಕ್ಕೆ ಏನೇನೋ ಕಾರಣ ಹೇಳಿದ್ಲು. ನನಗೆ ನಿನ್ನೆಯಿಂದ ಯಾಕೋ ಮೈಗೆ ಹುಷಾರಿಲ್ಲ ಹರಿತಾ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ. ಅಕ್ಕನಿಗೆ ಮೈಗೆ ಹುಷಾರಿಲ್ಲ, ತಾನೇ ಹೋಗಿ ಕೆಲಸ ಮಾಡೋಣ ಅಂತ ಹರಿತಾ ಎಲ್ಲ ಕೆಲಸ ಮಾಡ್ಲಿಕ್ಕೆ ಸಿದ್ಧವಾದ್ಲು. ಹೀಗೆ ಹರಿತಾ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿ ವೆಣ್ಣಿಲನ ನೋಡ್ಲಿಕ್ಕೆ ರೂಮಿಗೆ ಹೋದಾಗ ವೆಣ್ಣಿಲಾ ಬರ್ಕೊಂಡು ಆಟಾಡ್ತಾ ಇದ್ಲು. ಅಕ್ಕ, ಅಜ್ಜಿಗೆ ಊಟ ಕೊಡ್ಲಿಕ್ಕೆ ಟೈಮ್ ಆಯ್ತು, ಹೇಗೋ ನೀನು ನಿದ್ರೆ ಮಾಡಿಲ್ಲಲ್ಲ, ನೀನೋಗಿ ಅಡಿಗೆ ಮಾಡಿದ್ರೆ ಅಜ್ಜಿಗೆ ಬೇಗ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಡ್ಬೋದು. ನನಗೆ ತುಂಬಾ ಟಯರ್ಡ್ ಆಗ್ತಿದೆ ಹರಿತಾ, ನಾನು ಮಲ್ಕೋತೀನಿ ಹಾಗೆ ಅಂತ ಹೇಳಿ ಮಲ್ಕೊಂಡ್ಲು. ಹೀಗೆ ಸುಮ್ನೆ ಕಾರಣ ಹೇಳಿ ಹೋಗಿ ಮಲ್ಕೊಂಡ್ಲು. ಹರಿತಾ ಪಾಪ ಮನೆ ಕೆಲಸ ಮಾಡಿ ಅಡುಗೆ ಕೆಲಸವನ್ನು ಮಾಡಲಾರಂಭಿಸಿದ್ಲು. ಹೀಗೆ ಅಜ್ಜಿಗೆ ಊಟ ಕೊಟ್ಟು ಮಾತ್ರೆ ಕೊಡೋಣ ಅಂತ ಅಲ್ಲಿಗೆ ಬಂದ್ಲು. ಅಜ್ಜಿ, ಏನಮ್ಮ ಹರಿತಾ, ಏನಾಯ್ತು? ಅಜ್ಜಿ, ನಾನ್ ನಿಮ್ಗೋಸ್ಕರ ಊಟ ತಂದಿದ್ದೀನಿ, ಊಟ ಮಾಡಿ. ನನಗೆ ಇವಾಗ ಹಸಿವಾಗಿಲ್ಲ ಕಣಮ್ಮ, ಹಸಿವಾದಾಗ ಆಮೇಲೆ ನಾನೇ ಕೇಳ್ತೀನಿ. ಅಜ್ಜಿ, ನಿಮ್ಗೆ ಮೊದ್ಲೇ ಆರೋಗ್ಯ ಸರಿ ಇಲ್ಲ, ನೀವು ಬೇಗ ಊಟ ಮಾಡಿದ್ರೆ ಬೇಗ ಟ್ಯಾಬ್ಲೆಟ್ ಹಾಕೋಬೋದು, ಆರಾಮವಾಗಿ ಮಲ್ಕೋಬೋದು, ಊಟ ಮಾಡಿ. ಈ ಅಜ್ಜಿ ಮೇಲೆ ನನ್ನ ಮೊಮ್ಮಗಳಿಗೆ ಎಷ್ಟೊಂದು ಪ್ರೀತಿ. ಹೌದು, ಊಟ ತಗೊಂಡು ನೀನ್ ಬಂದಿದೀಯಾ, ಅಮ್ಮ ಎಲ್ಲಿಗೋದ್ಲು? ಅಮ್ಮ ಅಪ್ಪ ಊರಿಗೋಗಿದ್ದಾರೆ ಅಜ್ಜಿ, ನೀವೇನು ಚಿಂತೆ ಮಾಡ್ಬೇಡಿ, ಊಟ ಮಾಡಿ, ನಿಮಗೆ ನಾನಿದ್ದೀನಲ್ವಾ, ನಾನ್ ನಿಮ್ನ ನೋಡ್ಕೋತೀನಿ. ಹೀಗೆ ಮೊಮ್ಮಗಳನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಾ ಇದ್ರು ಅವರ ಅಜ್ಜಿ. ಹೌದು, ನೀನ್ ಇಲ್ಲಿದ್ದೀಯಾ, ಅವಳೆಲ್ಲೋದ್ಲು? ಅಕ್ಕನಿಗೆ ಏನೋ ಮೈಗೆ ಹುಷಾರಿಲ್ಲಂತೆ, ಅದಕ್ಕೆ ರೆಸ್ಟ್ ಮಾಡ್ತೀನಿ ಅಂತ ಸ್ವಲ್ಪ ಹೊತ್ತು ಮಲಗಿದಾಳೆ. ಮನೆಯ ಎಲ್ಲ ಕೆಲ್ಸವನ್ನು ನೀನೊಬ್ಳೆ ಮಾಡ್ದಾ? ಹೌದಜ್ಜಿ, ಚೆನ್ನಾಗ್ ಮಾಡಿದೀನಾ? ತುಂಬಾ ಚೆನ್ನಾಗಿ ಮಾಡಿದೀಯ ಕಣಮ್ಮ. ಸರಿ ಹೋಗು, ಹೋಗಿ ನೀನು ಊಟ ಮಾಡು. ಸರಿ ಅಜ್ಜಿ, ಅಕ್ಕನ ಕೂಡ ಎಬ್ಸಿ ಇಬ್ರು ಒಟ್ಟಿಗೆ ಊಟ ಮಾಡ್ತೀವಿ. ನೀನು ಊಟ ಮಾಡಿ ಟ್ಯಾಬ್ಲೆಟ್ ಹಾಕಕ್ಕೆ ಮರಿಬೇಡ.
ಸರಿ ಮಗಳೇ, ನಾನು ಹಾಕೋತೀನಿ. ನಿನ್ನ ಅಕ್ಕ ಅಂದ್ರೆ ನಿನಗೆ ಎಷ್ಟು ಇಷ್ಟ, ನನ್ ಮುದ್ದು ಗೊಂಬೆ. ಹೋಗು, ಸರಿ ಹೋಗು ಅಂತ ಹೋಗಿ ವೆಣ್ಣಿಲನ ಊಟ ಮಾಡ್ಲಿಕ್ಕೆ ಅಂತ ಕರೀಲಿಕ್ಕೆ ಹೋದ್ಲು. ಅಕ್ಕ ಬಾ ಅಕ್ಕ, ಊಟ ಮಾಡು. ನಾನು ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ಆಮೇಲೆ ಬರ್ತೀನಿ ಹರಿತಾ. ಅಕ್ಕ, ಮೊದಲು ಊಟ ಮಾಡಿ ಟ್ಯಾಬ್ಲೆಟ್ ಹಾಕೋ, ಆವಾಗ ಸರಿಯಾಗುತ್ತೆ. ಸರಿ ಸರಿ ಬಾ, ನನಗೂ ಕೂಡ ಹಸಿವಾಗ್ತಿದೆ. ಸರಿ, ಏನ್ ಅಡಿಗೆ ಮಾಡ್ದೆ? ನಾನು ತರಕಾರಿ ಸಾರು ಮಾಡಿದ್ದೀನಿ, ಬಾ ಅಕ್ಕ. ಹೀಗೆ ಮಾತನಾಡಿ ಇಬ್ರು ಹೋಗಿ ಊಟ ಮಾಡಿದ್ರು. ಹರಿತಾ ತನ್ನ ಅಕ್ಕನಿಗೋಸ್ಕರ ತುಂಬಾ ಇಷ್ಟಪಟ್ಟು ತಿಂತಾಳೆ ಅಂತ ತರಕಾರಿ ಸಾರು ಮಾಡಿದ್ರೆ ಅದು ವೆಣ್ಣಿಲನಿಗೆ ಇಷ್ಟನೇ ಆಗ್ಲಿಲ್ಲ. ಏನು ಸಾರು ಹೀಗಿದೆ? ಅಕ್ಕ, ನಿನ್ಗೋಸ್ಕರನೇ ಮಾಡ್ದೆ, ಚೆನ್ನಾಗಿಲ್ವಾ? ಸಾರು ಯಾಕೋ ಚೆನ್ನಾಗಿಲ್ಲ ಹರಿತಾ. ಅಕ್ಕನಿಗೆ ಇಷ್ಟವಾದ ಸಾರನ್ನು ಚೆನ್ನಾಗಿ ಮಾಡ್ಲಿಲ್ಲ ಅಂತ ಹರಿತಾ ಬೇಜಾರ್ ಮಾಡ್ಕೊಂಡ್ಲು. ಅಜ್ಜಿಗೆ ಊಟ ಕೊಟ್ಟ? ಆ ಅಕ್ಕ, ಅಜ್ಜಿಗೆ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ. ನೀನ್ ನನ್ನ ತಂಗಿಯಾಗಿ ಹುಟ್ಟಿದ್ದು ನಾನ್ ಮಾಡಿದ ಅದೃಷ್ಟ ಹರಿತಾ, ತುಂಬಾ thanks ಕಣೆ. ಯಾಕಕ್ಕ thanks ಹೇಳ್ತೀಯ? ನಿನಗೆ ಮೊದಲೇ ಆರೋಗ್ಯ ಸರಿ ಇಲ್ಲ. ಸರಿ, ಊಟ ಮಾಡು. ಅಕ್ಕನಿಗೆ ಮೈಗೆ ಹುಷಾರಿಲ್ಲ ಅಂತ ಹರಿತಾ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ಲು. ಹರಿತಾ ಅವಳಿಗೆ ಆಗದಿದ್ರು, ತುಂಬಾ ಭಾರ ಎತ್ತಲಿಕ್ಕೆ ಆಗದಿದ್ರು ಬಾವಿಯಿಂದ ನೀರನ್ನು ತಗೊಂಬಂದ್ಲು. ತನ್ನ ತಾಯಿ ಮನೆಗೆ ಬಂದು ತಾಯಿಗೆ ತುಂಬಾ ಟಯರ್ಡ್ ಆಗಿರುತ್ತೆ ಅಂತ ತಾಯಿ ಬರ್ಲಿಕ್ಕೆ ಮುಂಚೆನೆ ತಾಯಿಗೆ ಮಾಡ್ಬೇಕಾದ ಎಲ್ಲ ಕೆಲಸವನ್ನು ಕೂಡ ಮಾಡಿಟ್ಲು. ಅಮ್ಮ ಊರಿಗೋಗಿ ಬರುವಾಗ ತುಂಬಾ ಆಯಾಸವಾಗಿರ್ತಾರೆ, ಬಟ್ಟೆಗಳಿದೆ, ಅದನ್ನ ಕೂಡ ಒಗ್ದಾಕ್ಬಿಟ್ರೆ ಅಮ್ಮನಿಗೆ ಅಷ್ಟೊಂದು ಕಷ್ಟ ಇರೋದಿಲ್ಲ. ಸಂಜೆ ಬೇರೆ ಆಗ್ಬಿಡ್ತು, ಮತ್ತೆ ಪುನಃ ಮನೆಯೆಲ್ಲ ಗುಡಿಸಿ ಒರೆಸ್ಬಿಡ್ತೀನಿ. ಹೀಗೆ ಹರಿತಾ ನೀರ್ ತಗೊಂಬರೋದು, ಅಡಿಗೆ ಮಾಡೋದು, ಮನೆ ಕೆಲ್ಸ ಅಂತ ಎಲ್ಲ ಕೆಲ್ಸವನ್ನು ಅವಳೊಬ್ಳೆ ಮಾಡಿ ಮುಗ್ಸಿದ್ಲು. ಆದ್ರೆ ವೆಣ್ಣಿಲ ಮಾತ್ರ ಏನೇನೋ ಕಾರಣ ಹೇಳಿ ಪಕ್ಕದ ಮನೆಗೆ ಹೋಗಿ ಅವ್ರ ಜೊತೆ ಕೂತು ಕಥೆಯನ್ನು ಮಾತಾಡ್ತಾ ಇದ್ಲು. ಆ ಕೆಲ್ಸವನ್ನು ತನ್ನ ತಂಗಿ ಹರಿತನೇ ಮಾಡ್ತಾ ಇದ್ಲು. ಆವಾಗ ಅವರ ಅಜ್ಜಿ ಹೊರಗಡೆ ಒಣಗಾಕಿರುವ ಸಂಡಿಗೆಯನ್ನು ತಗೊಂಬರ್ಲಿಕ್ಕೆ ಅಂತ ಮಕ್ಕಳನ್ನು ಕರೆದ್ರು. ಅಮ್ಮ ವೆಣ್ಣಿಲಾ, ಅಮ್ಮ ವೆಣ್ಣಿಲಾ, ನಿಮ್ಮಮ್ಮ ಹೊರಗಡೆ ಮಾಡಿ ಮೇಲೆ ಸಂಡಿಗೆನ ಒಣಗಿಸಿದಾಳೆ, ಹೋಗಿ ತಗೊಂಬಾ. ಅಕ್ಕ, ನೀನ್ ಕೂತ್ಕಕ್ಕ, ನಾನ್ ಹೋಗಿ ತಗೊಂಬರ್ತೀನಿ. ಹಾಗೆ ಅಂತ ಹೇಳಿ ಹರಿತಾ ಮಾಡಿಗೆ ಹೋಗಿ ಸಂಡಿಗೆಯನ್ನು ಒಣಗಾಕ್ಸಿರೋದ್ನ ತಂದ್ಲು. ಹೀಗೆ ವೆಣ್ಣಿಲ ಮಾತ್ರ ಯಾವ ಕೆಲಸವನ್ನು ಮಾಡ್ಲಿಲ್ಲ. ಸಂಜೆಯಾಯಿತು. ತಂದೆ ತಾಯಿ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ರು. ಅಷ್ಟರಲ್ಲಿ ಹೊರಗಡೆ ಹೋದ ತಂದೆ ತಾಯಿ ಕೂಡ ಬಂದ್ರು. ಮನೆಯಲ್ಲಿ ಮಾಡಿರುವ ಕೆಲಸವನ್ನು ನೋಡಿ ಹೆಮ್ಮೆ ಪಡುತ್ತಾ, ವೆಣ್ಣಿಲಾ, ಎಲ್ಲ ಕೆಲ್ಸನ ತುಂಬಾ ಚೆನ್ನಾಗಿ ಮಾಡಿದೀರಾ, ತಗೊಳ್ಳಿ ಒಬ್ಬೊಬ್ರಿಗೂ 50 ರೂಪಾಯಿ, ಹೋಗಿ ಏನಾದ್ರೂ ತಗೊಳ್ಳಿ. ಸಂತೋಷದಿಂದ ಅಕ್ಕ ತಂಗಿ ಇಬ್ರು ಬಂದು ತಮ್ಮ ಅಜ್ಜಿಯ ಬಳಿ ವಿಷಯವನ್ನು ಹೇಳಿದ್ರು. ಅಜ್ಜಿ, ಅಜ್ಜಿ, ಅಮ್ಮ ನಮಗೆ ಒಬ್ಬೊಬ್ರಿಗೆ 50 ರೂಪಾಯಿ ಕೊಟ್ರು ನೋಡಿ. ವೆಣ್ಣಿಲ ತಾನು ಕೆಲಸದಿಂದ ತಪ್ಪಿಸ್ಕೋಬೇಕು ಅಂತ ಆಡಿದ ನಾಟಕವನ್ನು ಅಜ್ಜಿ ಕಂಡು ಹಿಡಿದು ವೆಣ್ಣಿಲನ ಕರೆದು ಅವಳಿಗೆ ಬುದ್ಧಿವಾದವನ್ನು ಹೇಳಿದ್ರು. ವೆಣ್ಣಿಲಾ, ಆ ಅಜ್ಜಿ, ಬಾಮ್ಮ ಇಲ್ಲಿ. ಏನಜ್ಜಿ ನನ್ನ ಕರೆದ್ರಿ? ಬೆಳಿಗ್ಗೆಯಿಂದ ಹರಿತ ಮಾತ್ರ ತಾನೇ ಕೆಲಸ ಮಾಡಿದ್ದು, ಮತ್ತ್ಯಾಕೆ ನಿನಗೆ ಈ 50 ರೂಪಾಯಿ? ನಿನಗೆ ಮೈ ಹುಷಾರಿಲ್ಲ ಅಂತ ನಾನು ವಿಶ್ರಾಂತಿ ತಗೊಳ್ತಿದ್ದೆ ಅಜ್ಜಿ. ಏನೇನೋ ಸುಳ್ಳು ಕಾರಣ ಹೇಳಿ ಕೆಲ್ಸದಿಂದ ತಪ್ಪಿಸ್ಕೊಳ್ಳೋದು ಒಳ್ಳೇದಲ್ಲ. ನಮ್ಮ ಮನೆ ಕೆಲ್ಸನ ನಾವೇ ತಾನೇ ಮಾಡ್ಬೇಕು. ಅಜ್ಜಿಯ ಮಾತು ಕೇಳಿ ವೆಣ್ಣಿಲನಿಗೆ ತಾನು ಮಾಡಿದ್ದು ತಪ್ಪು ಅಂತ ಅರ್ಥವಾಯಿತು. ಇನ್ನೊಬ್ರು ಮಾಡಿದ ಕೆಲ್ಸದ ಪ್ರತಿಫಲವನ್ನು ನಾವು ಅನುಭವಿಸೋದು ತುಂಬಾ ತಪ್ಪು. ನಿನಗೆ ಮೈಗೆ ಹುಷಾರಿಲ್ಲ ಅಂತ ನಿನಗೆ ಕೆಲಸ ಕೊಡಬಾರ್ದು ಅಂತ ನಿನ್ನೆಲ್ಲ ಕೆಲಸವನ್ನು ನಿನ್ನ ತಂಗಿ ತಾನೇ ಮಾಡಿದ್ದು. ಆವಾಗ ಅವಳ ಪ್ರತಿಫಲವನ್ನು ನೀನ್ ಪಡ್ಕೊಳ್ಳೋದು, ನೀನ್ ಮಾಡೋದು ತಪ್ಪು ತಾನೇ? ಹೌದಜ್ಜಿ. ಹಾಗಾದ್ರೆ ನಿನ್ನ 50 ರೂಪಾಯಿನ ಅವಳಿಗೆ ಕೊಡ್ಬೇಕು ತಾನೇ? ಅಜ್ಜಿಯ ಮಾತು ಕೇಳಿ ತನ್ನ ತಪ್ಪನ್ನು ತಿದ್ದಿಕೊಂಡ ವೆಣ್ಣಿಲ ಅವಳ 50 ರೂಪಾಯಿನ ತಂಗಿಗೇನೆ ಕೊಟ್ಬಿಟ್ಲು. ನಾ ಕ್ಷಮಿಸು ತಂಗಿ, ನಿನಗಿಂತ ದೊಡ್ಡವಳಾದ್ರೂ ಎಲ್ಲ ಕೆಲಸವನ್ನು ನಿನ್ ಜೊತೆನೆ ಒಪ್ಸಿ ಸುಳ್ಳು ಕಾರಣ ಹೇಳಿ ನಾನು ಕೆಲಸ ಮಾಡಿಲ್ಲ. ಸರಿ, ಈ 50 ರೂಪಾಯಿ ನಿನಗ್ ಸೇರ್ಬೇಕಾಗಿದ್ದು, ನೀನೇ ಇಟ್ಕೋ. ತನ್ನ ಅಕ್ಕನನ್ನು ಯಾವತ್ತೂ ಪ್ರೀತಿಯಿಂದ ನೋಡುವಂತಹ ತಂಗಿ ಆ 50 ರೂಪಾಯಿನ ತನ್ನ ಅಕ್ಕನಿಗೇನೆ ಕೊಟ್ಬಿಟ್ಲು. ಬೇಡ ಅಕ್ಕ, ನನಗ್ ಕೊಟ್ಟ 50 ರೂಪಾಯಿ ನನಗ್ ಸಾಕಕ್ಕ. ತನ್ನ ತಂಗಿಯ ಈ ಒಳ್ಳೆಯ ಗುಣವನ್ನು ಅವಳಿಗೆ ಬಂದ ಹಾಗೆ ಉಪಯೋಗ ಮಾಡಿದ್ದಕ್ಕೆ ವೆಣ್ಣಿಲ ದುಃಖಪಟ್ಲು. ನಾವಿಬ್ರು ಅಂಗಡಿಗೆ ಹೋಗಿ ತಿನ್ಲಿಕ್ಕೆ ಏನಾದ್ರೂ ತಗೊಳ್ಳೋಣ ಬಾಕ್ಕ. ಹರಿತನಿಗೆ ತನ್ನ ಅಕ್ಕನ ಮೇಲಿರುವ ಪ್ರೀತಿಯನ್ನು ನೋಡಿ ಅಪ್ಪ, ಅಮ್ಮ, ಅಜ್ಜಿ ಎಲ್ಲರೂ ತುಂಬಾನೇ ಹೆಮ್ಮೆ ಪಟ್ರು. ಅಂಗಡಿಗೆ ಹೋದ ಅಕ್ಕ ತಂಗಿ ಇಬ್ರು ಅವರಿಗೆ ಬೇಕಾದ ತಿಂಡಿಗಳನ್ನು ತೆಗೆದು ತಿಂದು ಆನಂತರ ಆರಾಮವಾಗಿ ಮನೆಗೆ ಬಂದ್ರು. ಹರಿತಾ, ನಾನ್ ನಿನ್ಗೆ ಯಾವ ಸಹಾಯನೂ ಮಾಡ್ಲೇ ಇಲ್ವಲ್ಲ, ನಿನಗೆ ನನ್ ಮೇಲೆ ಕೋಪನೇ ಬರ್ಲಿಲ್ವಾ? ಅಕ್ಕ, ನಾನು ಸಣ್ಣವಳಾಗಿದ್ದಾಗ ಅಮ್ಮನಿಗೆ ಮನೆಯಲ್ಲಿ ನೀವೇ ತಾನೇ ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ದಿದ್ದು. ಇವಾಗ ನಾನ್ ನಿನ್ಗೆ ಸಹಾಯ ಮಾಡಿದ್ದೀನಿ ಅನ್ಕೋತೀನಿ ಅಷ್ಟೇ. ತನ್ನ ಅಕ್ಕ ಕೆಲ್ಸ ಮಾಡ್ಲಿಕ್ಕೆ ಸುಳ್ಳು ಕಾರಣ ಹೇಳಿದ್ಲು ಅಂತ ವಿಷಯ ಗೊತ್ತಾದ್ರೂ ಹರಿತಾ ತನ್ನ ಅಕ್ಕನ ಮೇಲೆ ತೋರಿಸ್ತಾ ಇದ್ದ ಪ್ರೀತಿನ ಕಡಿಮೆ ಮಾಡಲಿಲ್ಲ. ಆ ವಿಷಯ ಗೊತ್ತಾಗಿ ವೆಣ್ಣಿಲ ಕೂಡ ಸಂತೋಷಪಟ್ಲು. ಹೀಗೆ ಎಲ್ಲರೂ ಒಟ್ಟಿಗೆ ಕೂತು ಕತೆಗಳನ್ನು ಮಾತಾಡುತ್ತಾ ಸಂತೋಷ ಪಡ್ತಿದ್ರು. ತಂದಿದ್ದ ತಿಂಡಿಗಳನ್ನು ಅಜ್ಜಿ, ಅಪ್ಪ, ಅಮ್ಮನಿಗೂ ಕೂಡ ಕೊಟ್ರು. ಇಷ್ಟೊಂದು ಸಣ್ಣ ವಯಸ್ಸಲ್ಲಿ ತನ್ನ ತಂಗಿ ಎಲ್ಲರಿಗೂ ಎಲ್ಲ ಸಹಾಯವನ್ನು ಮಾಡುವುದನ್ನು ನೋಡಿ ವೆಣ್ಣಿಲ ಸಂತೋಷಪಟ್ಲು. ತನ್ನ ಸಣ್ಣ ಮಗಳನ್ನು ನೋಡಿ ತಂದೆ ಕೂಡ ತುಂಬಾನೇ ಹೆಮ್ಮೆಪಟ್ರು. ತನ್ನ ಬಳಿ ಇರುವುದನ್ನು ಎಲ್ಲರಿಗೂ ಹಂಚಿ ತಿನ್ನಬೇಕು ಎನ್ನುವ ಗುಣ ಹೊಂದಿರುವ ಹರಿತನನ್ನು ನೋಡಿ ತಾಯಿ ಕೂಡ ಮುದ್ದಾಡುತ್ತಾ ತಬ್ಬಿಕೊಂಡ್ರು. ತನ್ನ ಅಕ್ಕನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸುವ ತಂಗಿಯಾದ ಹರಿತನನ್ನು ನೋಡಿ ಅಜ್ಜಿ ಕೂಡ ತುಂಬಾನೇ ಮೆಚ್ಚಿಕೊಂಡ್ರು.